DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ವಿಠ್ಠಲ್ ಮಂದಿರ್ ಸಭಾಭವನದಲ್ಲಿ ಗಣೇಶ್ ಚತುರ್ಥಿ, ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಕಾನೂನು ಸುವ್ಯವಸ್ಥೆ ಪಾಲಿಸುತ್ತಾ ಶಾಂತಿ ಸೌಹಾರ್ದತೆಯೊಂದಿಗೆ ಆಚರಿಸಿ ಎಂದು ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಫಸೀಯುದ್ದೀನ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ವ ಸಮಾಜದ ಮುಖಂಡರು ಸಭೆಯಲ್ಲಿ ಅವರು ಮಾತನಾಡಿದರು. ಈ ಇಂದಿನಿಂದಲೇ ಸುವ್ಯವಸ್ಥೆಯ ಮೂಲಕ ಮಂಡಳಿಯವರಿಗೆ ಪರವಾನಗಿ ನೀಡಲಾಗುವ ನಿಯಮಗಳ ಪಾಲನೆ ಕಡ್ಡಾಯವಾಗಿದೆ ಎಂದು ಹೇಳಿದರು. ಗ್ರೇಡ್ 2 ತಹಶೀಲ್ದಾರ್ ಪ್ರದೀಪ್ ದೇವಗಿರಿ, ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್, ಪುರಸಭೆಯ ಆರೋಗ್ಯ ನಿರೀಕ್ಷಕ ಫಿರೋಜ್ ಮುಲ್ಲಾ, ಎಸ್ಕಾಮಿನ ಗುರಡ್ಡಿ ಅವರು ಇಲಾಖೆಯೊಂದಿಗೆ ಮಾಡಿಕೊಂಡು ವ್ಯವಸ್ಥೆಯ ಕುರಿತು ಸಭೆಗೆ ತಿಳಿಸಿದರು. ಗಣೇಶ್ ಮಂಡಳಿಯ ರಾಘು ವಿಜಯಪುರ ಹಾಗೂ ನಾಗರಾಜ್ ಬಳಗಾರ್ ಮತ್ತು ಹುಸೇನ್ ಪಟೇಲ್ ಮಾತನಾಡಿ, ಹಬ್ಬವನ್ನು ಸೌಹಾರ್ದತೆ ಮತ್ತು ಶಾಂತಿಯಿಂದ ಆಚರಿಸುತ್ತಾ ಇಲಾಖೆಯೊಂದಿಗೆ ಸಂಪೂರ್ಣ ಸಹಕರಿಸುತ್ತೇವೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತರಾದ ಜಿ.ಟಿ. ಘೋರ್ಪಡೆ, ಕಾಂಗ್ರೆಸ್ ಮುಖಂಡರಾದ ಪ್ರಭುಗೌಡ ಮದರ್ಕಲ್ ಮಾತನಾಡಿ, ಪಟ್ಟಣದ ಶಾಂತಿ ಕಾಪಾಡುವಲ್ಲಿ ಎಲ್ಲರೂ ಇಲಾಖೆಯೊಂದಿಗೆ ಸಹಕರಿಸೋಣ ಎಂದು ತಿಳಿಸಿದರು. ಶಾಂತಿ ಪಾಲನಾ ಸಭೆಯಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರಾದ ಮೆಹಬೂಬ್ ಚೋರಗಸ್ತಿ, ಯುವ ಮುಖಂಡರಾದ ಫಯಾಜ್ ಉತ್ನಾಳ್, ಆಶೀಫ್ ಹೊನ್ನಟಗಿ, ರವಿ ಕಟ್ಟಿಮನಿ, ರಾಘವೇಂದ್ರ ಮಾನೆ, ಮುಖಂಡರಾದ ಅರವಿಂದ್ ದಿಸ್ಲೆ, ಸಂಭಾಜಿ ವಾಡ್ಕರ್, ಹಿರಿಯ ಪತ್ರಕರ್ತರಾದ ಬಸವರಾಜ್ ಕಟ್ಟಿಮನಿ, ಗನಿ ಮಕ್ಕಂದರ್, ಸರ್ವ ಸಮಾಜದ ಮುಖಂಡರು, ಗಣೇಶ್ ಮಂಡಳಿಯ ಪದಾಧಿಕಾರಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ DMS voice Talikote, ನಿಮ್ಮದೇ ಧ್ವನಿ.
ಇಂದಿನ ಗಣೇಶ್ ಮತ್ತು ಈದ್ ಮಿಲಾದ್ ಸಂಬಂಧ ಕರೆದಂತಹ ಶಾಂತಿ ಸಭೆಗೆ ಆಗಮಿಸಿದಂತಹ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ, ಯಾವತ್ತು ಈ ಸಭೆಯ ಕೇಂದ್ರ ಬಿಂದುಗಳಾದಂತಹ ತಾಳಿಕೋಟೆ ಪಟ್ಟಣ ಮತ್ತು ಗ್ರಾಮೀಣ ಭಾಗದಿಂದ ಬಂದಂತಹ ಗೌರವಾನ್ವಿತ ನಾಗರಿಕರೇ, ಈ ಸಭೆ ಈ ಹಿಂದೆನೂ ಮಾಡಿದ್ದೀವಿ. ಇದರಲ್ಲಿ ಸಂಘಟಕರು ಎಷ್ಟು ಜನ ಇದ್ದೀರಿ? ಇದು ಈದ್ ಮಿಲಾದ್ ಆಚರಣೆ ಮಾಡೋರು ಮತ್ತು ಗೌರಿ ಗಣೇಶ್ ಮಂಡಳಿಯವರು. ಈದ್ ಮಿಲಾದ್ ಈದ್ ಮಿಲಾದ್ ಯಾರಿಲ್ಲ? ಆಯ್ತು ಬಿಡಿ, ಕೈ ಬಿಡಿ. ಈಗ ಮೇಲಿಂದ ಮೇಲೆ ಕರೆದು
ಇಲ್ಲಿ ಆಗಮಿಸಿರುವ ತಾಲೂಕಾ ಮಂಡಳಿಯ ಎಲ್ಲ ವಿಭಾಗದ ಹಿರಿಯ ಆಫೀಸರ್ಗಳೇ ಹಾಗೂ ತಾಳಿಕೋಟಿ ಸರ್ವಧರ್ಮದ ಸಹೋದರರಿಗೆ ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು.
ಇಲ್ಲಿ ಬಹಳಷ್ಟು ಮಾತುಗಳನ್ನು ನಮ್ಮ ಮುಂದೆ ಬಂದಿದ್ದಾವೆ. ಅದು ಏನೆಂದರೆ, ಎಲ್ಲರದು ಉದ್ದೇಶ ಒಂದೇ ಇದೆ, ನಮ್ಮ ತಾಳಿಕೋಟೆಯಲ್ಲಿ ಶಾಂತಿಯನ್ನು ನಾವು ಸದಾ ಅದರನ್ನು ಕಾಪಾಡುವುದು ಹಾಗೂ ಶಾಂತಿಯನ್ನು ನಾವು ರಕ್ಷಿಸುವುದು. ಇದು ಎಲ್ಲ ಡಿಪಾರ್ಟ್ಮೆಂಟ್ನವರು ಇಲ್ಲಿ ಬಂದು ಈ ಪದೇ ಪದೇ ಶಾಂತಿ ಸಭೆಯನ್ನು ನಮಗೆಲ್ಲರಿಗೆ ಕರೆಸಿ ಮಾಡುವುದು ಒಂದೇ ಉದ್ದೇಶ. ಇದು ಎಲ್ಲ ವಿಭಾಗದ ಕಾನೂನು ಆಗಲಿ ಅಥವಾ ಮುನ್ಸಿಪಾಲ್ಟಿ ಆಗಲಿ ಅಥವಾ KEB ಆಗಲಿ ಅಥವಾ ಅಗ್ನಿಶಾಮಕ ದಳವಾಗಲಿ, ಇದು ನಮ್ಮ ರಕ್ಷಣೆಗೋಸ್ಕರ, ನಮಗೋಸ್ಕರ. ಕಾನೂನು ಮಾಡುವುದು ಪ್ರಜೆಗಳಿಗೋಸ್ಕರ. ಇವರು ಚಿಂತಿಸುವುದು ನಮ್ಮ ರಕ್ಷಣೆ ಮತ್ತು ಶಾಂತಿಯನ್ನು ಸದಾ ಈ ಊರಲ್ಲಿ ಆಗಲಿ ಈ ದೇಶದಲ್ಲಾಗಲಿ ಸದಾ ಇರಲಿ ಎಂದು ಇವರ ಚಿಂತನೆಯನ್ನು ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಕೂಡ ಇದನ್ನು ಪಾಲಿಸೋಣ. ಈಗ ಗಣೇಶ್ ಮಂಡಳಿಯ ಸದಸ್ಯರು ಕೂಡ ಮಾತಾಡಿದರು, ಶಾಂತಿಯನ್ನು ನಾವು ಕಾಪಾಡುತ್ತೇವೆ ಹಾಗೂ ಪೊಲೀಸರ ಅವಶ್ಯಕತೆ ಕೂಡ ನಮಗಿಲ್ಲ. ನಾವು ಎಲ್ಲ ಧರ್ಮೀಯರು ಕೂಡಿ ಎರಡೂ ಹಬ್ಬಗಳು ಶಾಂತಿಯಿಂದ ಆಚರಣೆ ಮಾಡುತ್ತೇವೆ ಎಂದು ನಾವು ಎಲ್ಲರೂ ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇವೆ. ಹಾಗೂ ಇನ್ನೊಂದು ಮಾತು ನಾನು ಹೇಳುವುದೇನೆಂದರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರ ಈದ್ ಮಿಲಾದ್ ಅಂತ ಹೇಳಿ ಅವರು ಹುಟ್ಟಿದ ದಿನವನ್ನು ಆಚರಿಸುತ್ತಾರೆ. ಆದರೆ ಈ ಹಬ್ಬದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತನ್ನ ಹಬ್ಬವನ್ನು ಅಥವಾ ತಾವು ಹುಟ್ಟಿದ ದಿನವನ್ನು ಆಚರಣೆ ಮಾಡಲು ಎಲ್ಲಿಯೂ ಕೂಡ ಹೇಳಲಿಲ್ಲ. ಅದೇ ಕಾರಣಕ್ಕಾಗಿ ಅಲ್ಹಮ್ದುಲಿಲ್ಲಾ ನಮ್ಮೂರಿನಲ್ಲಿ ನಾವು ಯಾವುದೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಿನದ ಆಚರಣೆ ಅಂಗವಾಗಿ ಯಾವುದು ಮಂಡಳಿ ಕೂಡಿಲ್ಲ. ನಾವು ಆ ಮುಸ್ಲಿಮರು ಯಾವುದೋ ಒಂದು ಮಂಡಳಿ ಕೂಡ ಮಾಡಿ ಅದು DJ ಆಗಲಿ ಅಥವಾ ಪಟಾಕ್ಷಿ ಆಗಲಿ ಅಥವಾ ಏನಾದರೂ ಪೊಲ್ಯೂಷನ್ ಆಗಲಿ ಮಾಡುವುದಿಲ್ಲ. ಏಕೆಂದರೆ ಇದಕ್ಕೆ ಇಸ್ಲಾಮಿನಲ್ಲಿ ಅವಶ್ಯಕ ಸ್ಥಾನಮಾನವೇ ಇಲ್ಲ. ಈಗ ಬಹಳ ಅಂದರೆ ಟಿಪ್ಪು ಸರ್ಕಲ್ನಲ್ಲಿ ಒಂದು ಯುವಜನರು ಸಿಹಿಯನ್ನು ಹಂಚುತ್ತಾರೆ. ತಾವು ಕೂಡ ಅದರಲ್ಲಿ ಬಂದು ಭಾಗಿಯಾಗಿ ಆ ಸಿಹಿಯನ್ನು ತಾವು ಸ್ವೀಕರಿಸಬೇಕೆಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.
ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತಿನ ವೇದಿಕೆ ಮೇಲೆ ಆಸೀನರಾದ ತಾಲೂಕಿನ ಎಲ್ಲ ಆಡಳಿತ ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಗಣೇಶ್ ಮಂಡಳಿಯ ಎಲ್ಲ ನನ್ನ ಸಹೋದರ ಪತ್ರಕರ್ತರ ಮಿತ್ರರೇ, ಇಲ್ಲಿ ಸೇರಿರ್ತಕ್ಕಂಥ ಊರಿನ ಗಣ್ಯರೇ, ಇವತ್ತು ನಮ್ಮ ದೋಸ್ತರು ಒಂದು ಹೇಳಿದ್ರು ಆಗಲೇ ನಮ್ಮ ಇವರು ಹಿಂಗೆಲ್ಲ ಟಾರ್ಚರ್ ಕೊಡಬೇಡ್ರಂತ. ಅದು ಟಾರ್ಚರ್ ಕೊಡೋ ವಿಚಾರ ಏನಿಲ್ಲ ಯಾರ್ದು ಇಲ್ಲಿ.
ಈ ಕಾರ್ಯಕ್ರಮಗಳಿಂದ ನಡೀತಾ ಊರಾಗ ಒಂದು ವಿಜೃಂಭಣೆಯಿಂದ ಶಾಂತ ರೀತಿಯಿಂದ ನಡೀಲಿ ಅಂತ ಅವರು ಮೇಲಿಂದ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಎಷ್ಟು ಸಭೆಗಳು ಜಾಸ್ತಿ ಆಗ್ತಾವ ಅಷ್ಟು ಸರಳೀಕರಣ ಆಗ್ತದೆ. ಅವ್ರಿಗೆ ನಮ್ಗೆ ಒಂದು ಮುಖಾಂತರ ಭೇಟಿ ಆಗುತ್ತೆ, ಒಂದು ಒಳ್ಳೆಯ ವಿಶ್ವಾಸ ಬೆಳೀತದ ಅನ್ನೋ ಒಂದು ಕಾರಣಕ್ಕೆ ಅವರು ಈ ಸಭೆಗಳನ್ನು ಕರ್ಲಾಕತ್ತಾರೆ ಮೇಲಿಂದ ಮೇಲೆ. ಮತ್ತೊಂದು ಉದ್ದೇಶ ಏನಿಲ್ಲ. ಇದು ಜಿಲ್ಲಾ ಮಟ್ಟದಾಗ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮೇಲಿಂದ ಮೇಲೆ ಸಭೆಗಳನ್ನು ಕರೆದು ಸರಳೀಕರಣ ಅಂದ್ರೆ ಮುಖಾಮುಖಿ ಆಗಲಿ, ಯಾರು ಕಾರ್ಯಕ್ರಮ ನಡೆಸುವಂತ ಹೊತ್ನ್ಯಾಗ ಇವ್ರು ಯಾರಪ್ಪ ಅಪರಿಚಿತರು ಅನ್ನುವಂಥ ಒಂದು ಅವಿಶ್ವಾಸ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಮೇಲಿಂದ ಮೇಲೆ ಸಭೆಗಳನ್ನು ಕರೆಯಕತ್ತಾರ. ಇದರಲ್ಲಿ ನಾವು ಯಾರು ಅಪಾರ್ಥವನ್ನು ಭಾವಿಸುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಅವರು ನಮಗೆ ಏನು ಸಹಾಯ ಸಹಕಾರ ಬೇಕು ಎಲ್ಲ ಕೊಡ್ತಾರೆ ಆಡಳಿತದಿಂದ. ಅದಕ್ಕೆ ನಾವು ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ನಡೆಸೋಣ. ಇದರಲ್ಲಿ ಯಾರೂ ಅಪಾರ್ಥ ಭಾವಿಸೋದು ಬೇಡ ಅಂತ ನನ್ನೊಂದು ವಿನಂತಿ ಕೊಡ್ತಕ್ಕ ಮನವಿ. ನಮಸ್ಕಾರ.
ಈ ಒಂದು ಡೀಸೆಲ್ ಪ್ರಕರಣ ಬಗ್ಗೆ ಕೇಳಿದರು. ಯಾಕಪ್ಪ ಅಂತಂದ್ರೆ ನಮಗೂ ಕೆಟ್ಟ ಆಗ್ಬಾರ್ದು, ಒಂದು ಸರ್ಕಾರಕ್ಕೂ ಒಂದು ಬ್ಯಾಲೆನ್ಸ್ ಮ್ಯಾಗ ತರುವಂಥ ವ್ಯವಸ್ಥೆ ಮಾಡುವಂಥ ವಿಚಾರ ಅವ್ರು ವ್ಯಕ್ತಪಡಿಸ್ತಾರೆ. ಆದ್ರೆ ಸಾಹೇಬ್ರಿಗೆ ನಾ ಕೇಳ್ತೀನಿ, ಮ್ಯಾಗಲಿಂದ ಡಿಜೆ ಉಪಯೋಗ ಮಾಡೋಕೆ ಡೈರೆಕ್ಷನ್ ಐತೋ ಇಲ್ಲ? ಯಾಕಂದ್ರೆ ನಾವು ಪತ್ರಿಕೆ ಒಳಗೆ ಬರದೇವು ಅಂದ್ರೆ ಅದು ನಾಳೆ ನಿಮಗೂ ತೊಂದರೆ ಆಗ್ಬಾರ್ದು, ದಯಮಾಡಿ ತಪ್ಪು ಭಾವಿಸ್ಬಾರ್ದು.
ಗಣೇಶ ಮಂಡಳಿ ಎಲ್ಲ ಯುವಕರಿಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನ ಎಲ್ಲ ತಾಲೂಕಾ ಅಧಿಕಾರಿಗಳಿಗೆ ವಂದಿಸ್ತಾ, ನೀವು ಎರಡು ಸರಿ ಅಲ್ಲ ಸಾಹೇಬ್ರೆ, ಇನ್ನೂ ನಾಲ್ಕು ಸರಿ ಕರೀರಿ, ಆದ್ರೆ ಬರ್ತೇವೆ. ಹಬ್ಬ ಸಮೀಪ ಹೆಂಗೆ ಬರ್ತೈತಿ ಹಂಗೆ ಒತ್ತಡಗಳು ಜಾಸ್ತಿ ಆಗ್ತೈತಿ. ಇಲ್ಲಿರೋ ಕಾರ್ಯಕರ್ತರೆಲ್ಲರೂ ತಮ್ಮ ಉದ್ಯೋಗ, ಮನೆ, ಮಠದ ಜೊತೆಗೆ ಸಮಾಜದ ಕೆಲಸ ಮಾಡೋರು ಇಲ್ಲಿ ಇದ್ದಾರೆ. ಹೆಂಗೆ ಸಮೀಪ ಹಬ್ಬ ಬರ್ತೈತಿ ಹಂಗೆ ಕೆಲಸ ಜಾಸ್ತಿ ಆಗ್ತೈತಿ. ಈಗೇನೈತಲ್ರಿ, ಇದೇ ಶಾಂತಿ ಸಭೆ ಲಾಸ್ಟ್ ಮಾಡಿರಿ, ಈಗೇನು ಹೇಳೋದೈತಿ ಎಲ್ಲ ಹೇಳಿ ನೀವು ಹೆಂಗೆ ಹೇಳ್ತೀರಿ. ಮತ್ತು ಇದೇ ಮೊದಲನೇ ಬಾರಿ ಅಲ್ರಿ ನಾವು ಹಬ್ಬ ಮಾಡಾಕತ್ತೀವಿ. ಈಗೇನು ಕನಿಷ್ಠ ಇಷ್ಟು ವರ್ಷಗಳಿಂದ ನಮ್ಮ ಹಿರಿಯ
ಎಂಜಾಯ್ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಕಾನೂನು ಅಡಿಯಲ್ಲಿ ಬಳಸಿ ಎಂಜಾಯ್ ಮಾಡಿ. ಒಂದು, ಈಗ ಅನುಮತಿಗಾಗಿ ಸರಳವಾದ ಒಂದು 7 ನಿಯಮ ಇದ್ದಾವೆ. ಅದರಲ್ಲಿ ಸಿಂಗಲ್ ವಿಂಡೋದಲ್ಲಿ ನಂಬರ್ 1 ಪುರಸಭೆ ಅನುಮತಿ ಇದೆ. ಅವರು ಪುರಸಭೆ ಅಲ್ಲೇ ಇರ್ತಾರೆ, ನಮ್ಮ ಸ್ಟೇಷನ್ ಅಲ್ಲಿ ಅವರಲ್ಲೇ ಕೊಡ್ತಾರೆ, ನಂಬರ್ 1. ನಂಬರ್ 2 ಬಂದು ಅಗ್ನಿಶಾಮಕದ ಅನುಮತಿ, ಅವರು ಒಬ್ಬರು ಅಲ್ಲೇ ಇರ್ತಾರೆ ಸ್ಟೇಷನ್ ಅಲ್ಲಿ, ಅದು ಅಲ್ಲೇ ಸಿಗ್ತದೆ, ನೀವೆಲ್ಲಿ ಓಡಾಡೋದೇನು ಬೇಕಾಗಿಲ್ಲ. ಮೂರನೇದು KEB ಅವರು ಇರ್ತಾರೆ ಸಿಂಗಲ್ ವಿಂಡೋದಲ್ಲಿ, ಅವರು ಇದ್ದಾರೆ, ಅವರು ಅಲ್ಲೇ ಕೊಡ್ತಾರೆ. ಸಂಬಂಧಪಟ್ಟ ಚಲನ್ ಕಟ್ಟಿದ್ರೆ ಅಲ್ಲೇ ಕೊಡ್ತಾರೆ, ಅದೇನು ಹೊರಗಡೆ ಸುತ್ತಾಡೋದೇನಿಲ್ಲ. ನಂಬರ್ 4 ಬಂದು ಖಾಸಗಿ ಜಮೀನಿದ್ರೆ ಅಥವಾ ಸ್ಥಳ ಖಾಸಗಿ ಇದ್ರೆ ನಾಳೆ ದಿವಸ ನಿಮ್ಮ ನಿಮ್ಮ ಮಧ್ಯದಲ್ಲಿ ಕಿರಿಕಿರಿ ಆಗಬಾರ್ದು ದೃಷ್ಟಿಗೆ ಅವ್ರದ್ದೊಂದು ಲೆಟರ್ ತಗೊಂಬರ್ರಿ ಅಂತ ಹೇಳಿದ್ರೆ ಅದೊಂದಿದೆ, ಅದು ತರಬೇಕಾಗಿದೆ ಹೊರಗಡೆಯಿಂದ. ಐದನೇದು ನಿಗದಿತ ನಮೂನೆ ನಮ್ಮಲ್ಲೇನಿದೆ, ನಾವೇ ರೆಡಿ ಮಾಡಿಟ್ಟಿದ್ದೀವಿ, ಅಲ್ಲೇ ತಗೊಳ್ಳೋದು, ಇದಕ್ಕೆ ಲಗತ್ತು ಮಾಡಿ ಕೊಡೋದು ಐದನೇದು. ಆರನೇದು ಬಂದು ಆಧಾರ್ ಕಾರ್ಡ್ ತರೋದು. ಯಾರು ಬರ್ತಾರೆ, ಒಬ್ಬರು ಯಾರಾದ್ರೂ ಒಬ್ಬರು ಆಧಾರ್ ಕಾರ್ಡ್ ತಗೊಂಡ್ಬರ್ಬೇಕು. ಆಮೇಲೆ ಧ್ವನಿವರ್ಧಕದು ಪರ್ಮಿಷನ್ ಅಲ್ಲೇ ಸ್ಟೇಷನಲ್ಲಿ ನಮ್ಮ ಪೊಲೀಸರು ಇರ್ತಾರೆ. ನಾವು ಅಡ್ವಾನ್ಸ್ ಇನ್ಸ್ಪೆಕ್ಟ್ರಿಗೆ ಕೊಡಬೇಕು. ನಾವು ಅಡ್ವಾನ್ಸ್ ಕೊಟ್ಟಿರ್ತೀವಿ, ಅವ್ರು ಅವರೇ ಕೊಡ್ತಾರೆ. ಅದೇನು ಎಲ್ಲಿ ಸುತ್ತಾಡೋದೇನು ಬೇಕಾಗಿಲ್ಲ ನೀವು. ಕೊನೆಯದು ಬಂದು ಮೆರವಣಿಗೆ ಮಾಡುವ ವಾಹನದ ದಾಖಲೆ, RC book. ಇಷ್ಟು. ಇದರಲ್ಲಿ ಮೂರು ಬಿಟ್ಟರೆ ಉಳಿದುವೆಲ್ಲ ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲೇ ಕೂತಿರ್ತಾರೆ, ಅಲ್ಲೇ ಕೊಡ್ತಾರೆ. ಈ ಮೂರು ನೀವು ತರಬೇಕಾಗಿರೋದು ಒಂದು ವಾಹನದ ದಾಖಲೆ, ಎರಡನೇದು ಆಧಾರ್ ಕಾರ್ಡ್, ವೈಯಕ್ತಿಕ ಜಾಗ ಇದ್ರೆ ಅವ್ರದ್ದೊಂದು ಲೆಟ್ರಲ್ಲಿ ನನ್ನ ಜಾಗದಲ್ಲಿ ಕೂರಿಸ್ಲಿಕ್ಕೆ ನಂದೇನು ತೊಂದರೆ ಇಲ್ಲ ಅಂತ. ಈ ಮೂರೇ ನೀವು ಹೊರಗಡೆ ತರಬೇಕಾಗಿ, ಬೇರೆ ಯಾವ ಕೋಟೆ ಒಳ್ಳೆ ಹೆಸರು ತರುತ್ತೆ ಹೇಳ್ತಾ, ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಿಮ್ಮ ಸಲಹೆಗಳನ್ನು ನೀಡಿದಂತಹ ಎಲ್ಲ ಗೌರವಾನ್ವಿತ ನಾಗರಿಕರಿಗೆ, ಮುಖಂಡರಿಗೆ, ಯಾವತ್ತೂ ಎಲ್ಲರ ಕ್ಷೇಮವನ್ನು ಬಯಸುವಂತಹ ಪತ್ರಿಕಾ ಮಾಧ್ಯಮದ ಹಿರಿಯ ಮತ್ತು ಕಿರಿಯ ಮಿತ್ರರಿಗೆ ಧನ್ಯವಾದ ಹೇಳ್ತಾ, ಈ ತಾಲೂಕಾ ಆಡಳಿತದಿಂದ ಬಂದಂತಹ ಎಲ್ಲ ಅಧಿಕಾರಿ ಮಿತ್ರರಿಗೆ ವಂದನೆಗಳನ್ನು ತಿಳಿಸುತ್ತಾ, ಈ ಯಾರು ಇನ್ನೂ ಮಾತಾಡೋದಿಲ್ಲ ಅಂದ್ರೆ ಈ ಸಭೆ ಇಲ್ಲಿಗೆ ಮುಕ್ತಾಯ ಮಾಡೋಣ. ನನ್ನ ಎರಡು
ಎಲ್ಲರೂ ನಮ್ಮ ಜೊತೆ ಹೆಂಗ ಸಹಕಾರದೊಂದಿಗೆ ನಡ್ಕೊಂಡು ಹೋಗ್ತೀವಿ, ನಾವು ನಿಮ್ಮ ಜೊತೆ ಸಲಹೆ ಸಹಕಾರದೊಂದಿಗೆ ಇರ್ತೀವಿ ಅಂತೇಳಿ ಈ ಮಾತು ನಮ್ಗೆ ಬಹಳ ಖುಷಿ ಆಗ್ತದೆ ಸರ್. ಮತ್ತು ಈ ವೇದಿಕೆ ಮುಖಾಂತರ ಹೇಳ್ತೀನಿ, ತಾಳಿಕೋಟೆ ಹೃದಯ ಭಾಗ ಅಂತಾರೆ, ಅಂದ್ರೆ ಖಾಸ್ಗತೇಶ್ವರ ನೆಲೆಬೀಡು, ಶಾಂತಿ ಸೌಹಾರ್ದತೆಗೆ ಹೆಸರುವಾದಂಥ ತಾಳಿಕೋಟೆ ಒಳಗ ನಾವು ಹಿಂದೂ ಮುಸ್ಲಿಮರು ಬಾಹಿ ಬೈನ ಇಬ್ರು ಒಂದೇ ಅಣ್ಣ ತಮ್ಮರಿದ್ದಂಗ. ನಾ ಯಾವುದೋ ರೀತಿ ಒಳಗ ಗಲಭೆಗಳನ್ನ ಮಾಡದೇ ಇರುವಂಗ ನೋಡ್ಕೊಂಡು ಹೋಗ್ತೀವಿ. ಮತ್ತ ಸೌಹಾರ್ದತೆಯಿಂದ ಈ ಹಬ್ಬಕ್ಕೆ ಶೋಭೆ ತರುವಂಗ ಮತ್ತ ನಿಮ್ಮ ಇಲಾಖೆದು ಒಳ್ಳೆ ಹೆಸರು ಬರುವಂಗ ನಾವು ನಿಮ್ಗೆ ಈ ವೇದಿಕೆ ಮುಖಾಂತರ ಭರವಸೆಯನ್ನ ಕೊಡ್ತೀವಿ ಅಂತ ಹೇಳಿ ನಾನು ಮಾತಿಗೆ ವಿರಾಮ ಹೇಳ್ತೀನಿ.
ಗಣೇಶ ಮಂಡಳಿ ಎಲ್ಲ ಯುವಕರಿಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನ ಎಲ್ಲ ತಾಲೂಕಾ ಅಧಿಕಾರಿಗಳಿಗೆ ವಂದಿಸ್ತಾ, ನೀವು ಎರಡು ಸರಿ ಅಲ್ಲ ಸಾಹೇಬ್ರೆ, ಇನ್ನೂ ನಾಲ್ಕು ಸರಿ ಕರೀರಿ, ಆದ್ರೆ ಬರ್ತೇವೆ. ಹಬ್ಬ ಸಮೀಪ ಹೆಂಗೆ ಬರ್ತೈತಿ ಹಂಗೆ ಒತ್ತಡಗಳು ಜಾಸ್ತಿ ಆಗ್ತೈತಿ. ಇಲ್ಲಿರೋ ಕಾರ್ಯಕರ್ತರೆಲ್ಲರೂ ತಮ್ಮ ಉದ್ಯೋಗ, ಮನೆ, ಮಠದ ಜೊತೆಗೆ ಸಮಾಜದ ಕೆಲಸ ಮಾಡೋರು ಇಲ್ಲಿ ಇದ್ದಾರೆ. ಹೆಂಗೆ ಸಮೀಪ ಹಬ್ಬ ಬರ್ತೈತಿ ಹಂಗೆ ಕೆಲಸ ಜಾಸ್ತಿ ಆಗ್ತೈತಿ. ಈಗ ಏನೈತಂದ್ರೆ ಇದೇ ಶಾಂತಿ ಸಭೆ ಲಾಸ್ಟ್ ಮಾಡಿರಿ, ಈಗೇನು ಹೇಳೋದೈತಿ ಎಲ್ಲ ಹೇಳಿ ನೀವು ಹೆಂಗೆ ಹೇಳ್ತೀರಿ. ಮತ್ತು ಇದೇ ಮೊದಲನೇ ಬಾರಿ ಅಲ್ರಿ ನಾವು ಹಬ್ಬ ಮಾಡಾಕತ್ತೀವಿ. ಈಗೇನು ಕನಿಷ್ಠ ಇಷ್ಟು ವರ್ಷಗಳಿಂದ ನಮ್ಮ ಹಿರಿಯ.